ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Roja's Cook and Art YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ವಲ್ಪವೂ ಕೂಡ ಗಂಟಿಲ್ಲದೆ ಹಾಗೆ ತುಂಬಾ ಸಾಫ್ಟಾಗಿ ಮುದ್ದೆ ಕೋಲನ್ನು ಬಳಸದೆ ಯಾವ ರೀತಿ ರಾಗಿ ಮುದ್ದೆನ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನೋಡೋಣ. ಸೊ ಮೊದಲಿಗೆ ನಾನು ಇಲ್ಲಿ ಒಂದು ಬಾಣಲೆಯನ್ನು ತಗೊಂಡಿದ್ದೀನಿ. ಸೊ ಹಿಡಿ ಇರುವಂತಹ ಪಾತ್ರೆ ಅಥವಾ ಕುಕ್ಕರನ್ನು ಬೇಕಿದ್ರೆ ನೀವು ತಗೊಳ್ಳಿ. ಸೊ ಆಗ ಮುದ್ದೆನ ತಿರುಗ್ಸೋಕ್ಕೆ ಈಸಿ ಆಗುತ್ತೆ. ಸೊ ನಾನು ಇಲ್ಲಿ 2 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಕಾಲು ಚಮಚದಷ್ಟು ತುಪ್ಪನ ಸೇರಿಸ್ಕೊಂಡು ಒಂದು 2 ಚಮಚದಷ್ಟು ನಾನು ರಾಗಿ ಹಸಿ ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಈಗ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಈಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪವೂ ಕೂಡ ಗಂಟಿಲ್ಲದೆ ಈಗ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಈಗ ಅದನ್ನು ಸ್ಟವ್ ಹಚ್ಚಿದ್ದೀನಿ. ಸೊ ನೋಡಿ, ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಆಗಿದ ನಂತರ ಅದು ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿ ತನಕ ನಾವು ಗಂಟಿಲ್ಲದೆ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಸೊ ನಾವು ಕೈಯಾಡೋದು ಬಿಟ್ಟರೆ ಅದು ಗಂಟಾಗ್ಬಿಡುತ್ತೆ. ಸೊ ನೋಡಿ, ಈಗ ಸ್ವಲ್ಪನೇ ಅದು ತಿಕ್ಕಾಗಿ ಬರ್ತಾ ಇದೆ, ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ, ಈಗ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೀಗೆ ಒಂದೆರಡು ನಿಮಿಷ ಚೆನ್ನಾಗಿ ಇದು ಕುದಿಬೇಕು. ಸೊ ನೋಡಿ, ಈಗ ನಾನು ಈಗ ಇದಕ್ಕೆ 1.25 ಬೌಲ್ ಆಗುವಷ್ಟು ನಾನು ಹಸಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ನಿಮಗೆ ಗೊತ್ತಾಗಲ್ಲ ಅಂದರೆ ನೀವು ಫಸ್ಟಿಗೆ ಒಂದು ಬೌಲಷ್ಟು ಸೇರಿಸ್ಕೊಳ್ಳಿ. ಸೊ ಆಮೇಲೆ ನೀವು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ಲಾಸ್ಟ್ ತಿರುಗಬೇಕಾದ್ರೆ ಹಿಟ್ಟನ್ನು ಸೇರಿಸ್ಕೋಬೋದು. ಸೊ ನೋಡಿ, ಈಗ ನಾನು ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದು ಕುದಿ ಬರೋ ತನಕ ನಾನು ಈಗ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಸೊ ನೋಡಿ, ಸ್ವಲ್ಪ ನಾನು ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಈಗ ಒಂದೆರಡು ನಿಮಿಷ ಇದನ್ನು ಬೇಯಿಸ್ಕೊಂಡು ಮತ್ತೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ 1 ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಸೊ ನಾವು ಹಸಿ ಹಿಟ್ಟು ಹಾಕಿರೋದ್ರಿಂದ ಚೆನ್ನಾಗಿ ಅದು ಬೇಯಬೇಕು. ಸೊ ನೋಡಿ, ಈಗ ಚೆನ್ನಾಗಿ ಅದು ಬೆಂದ ನಂತರ ನಾನು ಮುದ್ದೆ ಕೋಲನ್ನು ಬಳಸ್ತಾ ಇಲ್ಲ, ಮಾಮೂಲಿ ನಾನು ಪಲ್ಯ ಮಾಡ್ತೀವಲ್ಲ ಆ ಸ್ಪೂನನ್ನು ಬಳಸ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಅನ್ನದ ಕೈನೂ ಕೂಡ ಇದನ್ನು ಬಳಸ್ಕೋಬೋದು. ಸೊ ಅದರಲ್ಲೂ ಕೂಡ ಮುದ್ದೆನ ಚೆನ್ನಾಗಿ ತಿರುಕೊಳ್ಳೋಕೆ ಬರುತ್ತೆ. ನೀವು ಬೇಕಿದ್ರೆ ಮುದ್ದೆ ಕೋಲನ್ನು ಕೂಡ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ಈಗ ಒಂದು ಸೈಡಿಂದ ಇನ್ನೊಂದು ಸೈಡ್ಗೆ ನಾನು ಚೆನ್ನಾಗಿ ಈಗ ಇದನ್ನು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಮೇನ್ ಪ್ರೊಸೀಜರು. ನೋಡಿ, ಚೆನ್ನಾಗಿ ಅದನ್ನು ಗಂಟಿಲ್ದಂಗೆ ನಾವು ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೋತಾ ಬರಬೇಕು. ಸೊ ನೋಡಿ, ಕೊನೆಯದಾಗಿ ಅದು ಮಿಕ್ಸ್ ಮಾಡಿ ಮಾಡಿ ಚೆನ್ನಾಗಿ ಎದ್ದು ಬರುತ್ತೆ. ಸೊ ಅಲ್ಲಿ ತನಕ ನಾವು ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಸೈಡ್ ಸೈಡಿಗೆಲ್ಲ ಈ ಥರ ಗಂಟುಗಳು ಕಾಣಿಸಿದ್ರೆ ನೀಟಾಗಿ ನೀವು ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೋತಾ ಬಂದರೆ ಅದು ಎಲ್ಲ ಸರಿಯಾಗುತ್ತೆ. ಸೊ ನೋಡಿ, ಈಗ ಚೆನ್ನಾಗಿ ಈಗ ನಾನು ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೀಗೆ ಕಂಟಿನ್ಯೂಯಸ್ 2 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಂತರ ನಾವು ನೋಡಿ ಈಗ ಇನ್ನೊಂದು ಸ್ವಲ್ಪ ಅದು ಬೇಯಬೇಕು. ಸೊ ಅದಕ್ಕೆ ಅದು ಸ್ವಲ್ಪ ಕೈಯಲ್ಲಿ ಅಂಟೋ ಥರ ಅನಿಸುತ್ತೆ. ನಂತರ ನಾನು ಮತ್ತೆ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ನೋಡಿ, ಈಗ ನಾನು ಮುದ್ದೆನ ಈಗ ಕೈಯಲ್ಲಿ ಈ ಥರ ಮುಟ್ಟಿ ನೋಡಿದರೆ ಕೈಗೆ ಅದು ಅಂಟ್ಕೋಬಾರ್ದು. ಸೊ ಹಾಗಿದ್ರೆ ಚೆನ್ನಾಗಿ ಮುದ್ದೆ ಬೆಂದಿದೆ ಅಂತ ಹೇಳಿ ಅರ್ಥ. ಸೊ ನಂತರ ನಾನು ಈಗ ಇದನ್ನು ಮತ್ತೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಮುದ್ದೆ ಕಟ್ಟೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವೀಗ ತಗೊಂಡು, ನೀವು ಮುದ್ದೆ ಕಟ್ತಾರಲ್ಲ ಆ ಕೈಯನ್ನು ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಒಂದು ಬೌಲಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಒಂದು ಬೌಲನ್ನು ಸ್ವಲ್ಪ ನೀರನ್ನು ಸವರಿಸ್ಕೊಂಡು ನಂತರ ಅದಕ್ಕೆ ಮುದ್ದೆ ಕಟ್ಟೋಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಈಗ ನೋಡಿ ಕೈಯಿಂದ ಈ ಥರ ಮುದ್ದೆನ ಕಟ್ಕೋತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ತುಪ್ಪ ಕೂಡ ಹಾಕಿರೋದ್ರಿಂದ ತುಂಬಾ ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ ಮುದ್ದೆ. ನೋಡಿ, ಸ್ವಲ್ಪವೂ ಕೂಡ ಗಂಟಿಲ್ಲದೆ ಎಷ್ಟು ಚೆನ್ನಾಗಿ ರಾಗಿ ಮುದ್ದೆ ಬಂದಿದೆ ಅಂತ ಹೇಳಿ. ನೀವು ಇದೇ ಥರ ಜೋಳದ ಮುದ್ದೆ ಕೂಡ ಮಾಡ್ಕೋಬೋದು. ಸೊ ನೋಡಿ, ಈಗ ನಾನು ಪ್ಲೇಟಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಸೊ ನೋಡಿ, ಮತ್ತೆ ನಾನು ಈಗ ಬೌಲನ್ನು ಬಿಟ್ಟು ಮತ್ತೆ ಈಗ ಪ್ಲೇಟಲ್ಲಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಮತ್ತೆ ನಾವು ಬಾಣಲೆಯಿಂದ ಎಷ್ಟು ಬೇಕೋ ಅಷ್ಟರಷ್ಟು ನಾವು ಹಿಟ್ಟನ್ನು ತಗೊಂಡು ಮತ್ತೆ ನೋಡಿ ಈ ಥರ ಕೈಗೆ ಸ್ವಲ್ಪ ನೀರನ್ನು ಸವರ್ಕೊಂಡು ಚೆನ್ನಾಗಿ ಈಗ ರೌಂಡಾಗಿ ನಾವು ಮುದ್ದೆನ ಮಾಡ್ಕೋಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಸಿಂಪಲ್ ಹಾಗೂ ಮುದ್ದೆ ಯಾರಿಗೆ ಮಾಡೋಕ್ಕೆ ಬರಲ್ಲ ಅವರು ಕೂಡ ಈ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ಮುದ್ದೆ ಕೋಲು ಇಲ್ಲ ಅಂದರೆ ಅದನ್ನು ಟೆನ್ಷನ್ನೇ ಮಾಡ್ಕೋಬೇಡಿ, ಈ ಥರ ಮಾಡಿ ತುಂಬಾ ಸಾಫ್ಟಾಗಿ ಹಾಗೆ ತುಂಬಾ ಸಿಂಪಲ್ ಆಗಿರುವಂತಹ ಮುದ್ದೆ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ.